ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಅಂದುಕೊಂಡಂಥ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು ಅಂದರೆ, ನಿಮ್ಮ ದಾರಿಗೆ ಬರಬೇಕು ಅವರು ಅಂದರೆ, ಯಾರಾದರೂ ಆಗಿರ್ಬೋದು, ಯಾರಾದರೂ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕಂದ್ರೆ ಅಂಥ ವ್ಯಕ್ತಿಯನ್ನು ನಿಮ್ಮ ಮಾತು ಕೇಳೋ ಹಾಗೆ ಹೇಗೆ ವಶೀಕರಣ ಮಾಡ್ಕೊಳ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸರಳವಾಗಿ ತಿಳಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಇರೋ ಅಂಥ ಅಕ್ಕ ತಂಗಿ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಇಲ್ಲ ನೀವು ಪ್ರೀತಿಸಿದಂಥ ವ್ಯಕ್ತಿ ಆಗಿರ್ಬೋದು, ಯಾರೇ ಆಗಲಿ, ಮತ್ತು ನಿಮ್ಮ ಮನೆಯ ಒಳಗಿನವರಾಗಿರ್ಬೋದು, ಇಲ್ಲ ಹೊರಗಿನವರಾಗಿರ್ಬೋದು, ಯಾರೇ ಆಗಲಿ, ಅವರು ನಿಮ್ಮ ವಿರುದ್ಧವಾಗಿ ನಡೀತಾ ಇದ್ರೆ, ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಂದರೆ ನಾವು ಹೇಳ್ಕೊಡುವಂಥ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ. ಖಂಡಿತ ಯಾರು ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ ಅವರು ನಿಮ್ಮ ಮಾತನ್ನ ಕೇಳೋ ಹಾಗಾಗ್ತದೆ. ಈ ಒಂದು ಅನುಷ್ಠಾನ ಹೇಗೆ ಮಾಡೋದು ಅಂದರೆ, ಒಂದು ವಿಳೆದೆಲೆನ ತಗೊಳ್ಬೇಕು. ಒಂದು ವಿಳೆದೆಲೆಯನ್ನ ತಗೊಂಡು ಆ ವಿಳೆದೆಲೆ ಮೇಲೆ ಫಸ್ಟ್ ಮಾರ್ಕರ್ ಪೆನ್ನಿಂದ ಶ್ರೀಮ್ ಅಂತ ಬರ್ಕೋಬೇಕು. ಶ್ರೀಮ್ ಅಂತ ಬರ್ಕೊಂಡಾದ್ಮೇಲೆ ಆ ಒಂದು ಶ್ರೀಮ್ನ ಕೆಳಗೆ ಒಂದು ದೊಡ್ಡದಾಗಿ ಬಾಕ್ಸನ್ನು ಹಾಕಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅದೇ ರೀತಿ ಬಾಕ್ಸನ್ನು ಹಾಕಿ ಅದರ ಒಳಗೆ ನಿಮ್ಮ ಮತ್ತೆ ನೀವು ಯಾರನ್ನ ನಿಮ್ಮಂತೆ ಮಾಡ್ಕೊಳ್ಬೇಕು ಅಂತ ಇರ್ತೀರೋ, ನೀವು ಅನ್ಕೊಂಡಂಥ ವ್ಯಕ್ತಿ ಅವರ ಹೆಸರನ್ನ ಬರೆದು ಆ ನಂತರ ಆ ಬಾಕ್ಸ್ನ ಮೇಲ್ಗಡೆ ಮೂರು ಸಾರಿ ಶ್ರೀಮ್ ಅಂತ ಬರಿಬೇಕು. ಬಾಕ್ಸ್ನ ಕೆಳಗೆ ಮೂರು ಸರಿ ಶ್ರೀಮ್ ಅಂತ ಬರ್ಕೊಂಡು ಈ ಒಂದು ವಿಳೆದೆಲೆ ಮೇಲೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಆಮೇಲೆ ಐದು ಲವಂಗವನ್ನು ತಗೊಂಡು ಅದನ್ನು ಯಾರು ನಿಮಗೆ ವಶ ಆಗಬೇಕು ಅವರನ್ನು ನೆನೆಸ್ಕೊಂಡು ಲವಂಗ ಮತ್ತು ಲವಂಗವನ್ನು ಸಕ್ಕರೆ ಮೇಲೆ ಇಟ್ಟು ಇದಿಷ್ಟು ವಸ್ತುಗಳನ್ನು ಬಿಳಿ ಬಟ್ಟೆ ಒಳಗೆ ಇಟ್ಟು ಗಂಟನ್ನು ಕಟ್ಕೋಬೇಕು. ನೀವು ಈ ಒಂದು ಅನುಷ್ಠಾನವನ್ನು ಹುಣ್ಣಿಮೆ ದಿನ ಮಾಡಬೇಕು. ಹುಣ್ಣಿಮೆ ದಿನ ರಾತ್ರಿ ಹುಣ್ಣಿಮೆ ದಿನ ರಾತ್ರಿ ಸಮಯದಲ್ಲಿ ಈ ರೀತಿ ಗಂಟನ್ನು ಕಟ್ಟಿ ಇದನ್ನು ನೀವು ಮಲಗುವಂಥ ದಿಂಬಿನ ಕೆಳಗೆ ಇಟ್ಟು ಮಲ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ತಗೊಂಡು ಹೋಗಿ ಮೂರು ದಾರಿ ಕೂಡೋ ಜಾಗದಲ್ಲಿ ಒಂಚೂರು ಹಳ್ಳ ತೆಗೆದು ಅಲ್ಲಿಟ್ಟು ಮುಚ್ಚಿ ಹಿಂತಿರುಗಿ ನೋಡದೆ ಮನೆಗೆ ಬರಬೇಕು. ಈ ರೀತಿ ನೀವು ಹುಣ್ಣಿಮೆ ದಿನ ಮಾಡ್ತಾ ಬಂದರೆ ಖಂಡಿತ ನಿಮ್ಮ ವ್ಯಕ್ತಿ ಅಂದರೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಾ, ಇಲ್ಲ ಯಾರು ನಿಮಗೆ ವಶ ಆಗಬೇಕು ಅಂತ ಇರ್ತಾರೆ, ಅವರು ಖಂಡಿತ ನಿಮ್ಮ ವಶ ಆಗ್ತಾರೆ. ಈ ರೀತಿ ಒಮ್ಮೆ ಮಾಡಿ ನೋಡಿ, ಆಗ ನೀವೇ ನಮ್ಗೆ ಹೇಳ್ತೀರಾ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.